Audio Jungle. Audio Jungle.
ಹದಿನಾರು ಹದಿನೇಳು ವರ್ಷ ಕಾಯೋದೇ ಆಗಿದೆ. ಸರ್ಕಾರ ಬಂದು ಎರಡು ವರ್ಷ ಆಯಿತು. ಎರಡು ವರ್ಷದಲ್ಲಿ ಮುಗಿತ ಮುಗಿಸಿ ಕೊಡ್ತಾರ ಒಂದು ನಿರೀಕ್ಷೆ ಇತ್ತು. ಆದರೆ ಮೊನ್ನೆ ವಿಶೇಷ ಚರ್ಚೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ರು ಎತ್ತಿನಹೊಳೆ ಬಗ್ಗೆ. ಆ ವಿಶೇಷವಾಗಿ ಚರ್ಚೆ ಮಾಡಿ ಮತ್ತೊಂದು ಎರಡು ವರ್ಷದಲ್ಲಿ ಮುಗಿಸ್ತೀವಿ ಅಂತಕ್ಕಂಥದ್ದು ಹೇಳ್ತಾ ಇದ್ದಾರೆ. ಮತ್ತೆ ಎಂಟು ಸಾವಿರ ಕೋಟಿ ಇದ್ದಿದ್ದು ಇವತ್ತು ಇಪ್ಪತ್ತಾರು ಸಾವಿರ ಕೋಟಿವರೆಗೂ ಬಂದಿದೆ. ಎರಡು ವರ್ಷದಲ್ಲಿ ಬಂದರೆ ಪುಣ್ಯನೇ. ಅದು ವ್ಯವಸಾಯಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬರೀ ಕುಡಿಯೋ ನೀರಕ್ಕೆ ಆದ್ಯತೆ ಕೊಡ್ತಾ ಇದ್ವಿ, ಹದಿನಾಲ್ಕು ಟಿ ಎಂ ಸಿ ನೀರನ್ನ ಕುಡಿಯೋದಕ್ಕೆ ಮಾತ್ರ ಕೊಡ್ತಕ್ಕಂಥದ್ದನ್ನ ಹೇಳ್ತಾ ಇರ್ತಕ್ಕಂಥದ್ದು ನಡೆದಿದೆ. ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಜನರಿಗೆ ಇನ್ನ ಕುಡಿಯೋ ನೀರು ಕೂಡ ಎರಡು ವರ್ಷ ಕಾಯ್ಬೇಕಂತ ಆಗಿದೆ. ಅದರ ಜೊತೆಗೆ ಸಾಕಷ್ಟು ಹಣದುಬ್ಬರ ಏನು ಆಗ್ತಕ್ಕಂಥದ್ದು ಆಗುತ್ತೆ, ನೀರು ಬರಲ್ಲ ಎರಡು ವರ್ಷ ಅಂತ ಹೇಳ್ತಾ ಇದ್ದಾರೆ. ಅದು ಬಿಟ್ಟು ಅದು ಹೊರತಾಗಿ ಇವತ್ತು ಏನು K C valley and H N valley ಅಂತ ನೀರಿನ ಭಾಗ್ಯ ಕೊಟ್ಟರು, ಅದು ಭಾಗ್ಯದ ಜೊತೆಗೆ ಕ್ಯಾನ್ಸರ್ ಭಾಗ್ಯಗಳು ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ಮೂರನೇ ಹಂತ ಅಂತ ಎಷ್ಟೋ ಪತ್ರಿಕಾ ಮಾಧ್ಯಮ ಕೂಡ ಸಾಕಷ್ಟು ಕೇಳಿದ್ರೆ ಅದಕ್ಕೆ ಕಿವಿನೇ ಕೊಡಲಿಲ್ಲ, ಮಂತ್ರಿಗಳು ಕೊಡಲಿಲ್ಲ, ಮುಖ್ಯಮಂತ್ರಿಗಳು ಕೊಡಲಿಲ್ಲ. ಆದರೆ ಶಿಡ್ಲಘಟ್ಟ ಚಿಂತಾಮಣಿಯಲ್ಲಿರ್ತಕ್ಕಂಥ ಮತ್ತಷ್ಟು ಕೆರೆಗಳ ನೀರು ತುಂಬತಕ್ಕಂಥ ಯೋಜನೆ ಮಾಡಿದ್ದಾರೆ. ಕೆರೆಗೆ ನೀರು ತುಂಬೋಕ್ಕಿಂತ ಮುಂಚೆ ಸಾಕಷ್ಟು ಬೋರ್ವೆಲ್ಗಳನ್ನ ಕುಡಿಯೋ ನೀರಿಗೋಸ್ಕರ ಹಳ್ಳಿಗಳಿಗೆ ಕೆರೆಗಳಲ್ಲಿ ಹಾಕಿದ್ದಾರೆ. ಬರ್ತಾ ಇತ್ತು. ಬೋರ್ ಹಾಕಿದ್ರೆ ಎಲ್ಲ ಬೋರಲ್ಲೂ ನೀರು ಬರಲ್ಲ. ಸಾವಿರ ಸಾವಿರದ ಐನೂರು ಅಡಿ ಹಾಕಿದ್ಮೇಲೆ ನೀರು ಬರಲಿಲ್ಲ ಅಂತ ಹೇಳಿದ್ರೆ ಕೇಸಿಂಗ್ಗೆ ತಂಗೆ ಬಿಡ್ತಾರೆ, ಅದನ್ನ ಮುಚ್ಚೋದು ಕೂಡ ಇಲ್ಲ. ಸಾಕಷ್ಟು ಕೆರೆಗಳಲ್ಲಿ ಕೇಸಿಂಗ್ ಹಾಕಿ ನೀರು ಬಂದಿರತಕ್ಕಂಥದ್ದು ಈಗ ನೀರು ಬರಲ್ಲ, ಅದನ್ನು ಬಿಟ್ಬಿಟ್ಟಿದ್ದಾರೆ. ಏನು H N valley and K C ವ್ಯಾಲಿಯಲ್ಲಿ ಕೆರೆಗೆ ತುಂಬತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ನೀರು ಆ ಬೋರ್ ಒಳಗಡೆ ಹೋದ್ರೆ ಇರ್ತಕ್ಕಂಥ ಮೈನ್ ಸ್ಟ್ರೀಮಲ್ಲಿ ವಾಟರ್ ಲೆವೆಲ್ ಏನಿದೆ ಸ್ಟ್ರೀಮ್ಗಳಲ್ಲಿ ಹೋಗಿ ಈ ನೀರು ಕೂಡ ಒಳ್ಳೆ ನೀರಿಗೂ ಕೂಡ ಹೋಗಿ ಆ ಆ ನೀರು ಸೇರ್ತಕ್ಕಂಥ ಕೆಲಸ ಆಗುತ್ತೆ.
ದಯಮಾಡಿ ಮಂತ್ರಿಗಳು ಇವತ್ತು ಅಷ್ಟೂ ಕೆರೆಗಳಲ್ಲಿ ನೀರು ಬರ್ಬೇಕಂತ ಏನು ಯೋಜನೆ ಹಾಕೊಂಡಿದ್ದೀರಿ, ಆ ಬೋರ್ವೆಲ್ ಮುಚ್ಚೋಕೆ ಒಂದಷ್ಟು ಹಣ ಬಿಡುಗಡೆ ಮಾಡಿ ಫಸ್ಟು ಆ ಬೋರ್ವೆಲ್ ಅನ್ನು ಮುಚ್ಚಬೇಕಂತ ಆಗ್ರಹ ಮಾಡ್ತೀವಿ. ಯಾಕಂದ್ರೆ ಈ H N valley K C ಅವರು ಮಾಡದೆ ಕೆಲಸದೆ ಕೂಡ ನ್ಯಾಚುರಲ್ ಆಗಿ ಅದು ಏನು ಫಿಲ್ಟ್ರೇಷನ್ ಆಗುತ್ತೆ, ಆಗೋ ಕೆಲಸ ಆಗುತ್ತೆ. ಈ ಬೋರ್ವೆಲ್ ಒಳಗಡೆ ಹೋಗಿ ನೀರು ಸೇರ್ಕೊಂಡು ಒಳಗಡೆ ಸೇರಿದ್ರೆ ಆ ಫಿಲ್ಟ್ರೇಷನ್ ಆಗಿರೋ ನೀರು ಒಳಗಡೆ ಹೋಗಿ ಕಲ್ಮಶ ಆಗುತ್ತೆ. ಇವತ್ತು ನೇರ ಇವತ್ತು ಇಮಿಡಿಯೇಟ್ ಆಗಿ ಅದು ಎಫೆಕ್ಟ್ ಆಗಲ್ಲ. ಇವತ್ತೇನು ಹಾಸನದಲ್ಲಿ ಸುಮಾರು ಯುವಕರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ ಅಂತ ಏನು ವರದಿ ಬರ್ತಾ ಇದೆ, ಅದನ್ನ ಕಾರಣ ಹುಡ್ಕಕ್ ಹೊರಟಿದ್ದಾರೆ. ಆ ಕಾರಣ ಇವತ್ತು ಒಂದೇ ದಿವಸದಲ್ಲಿ ಆಗಿರ್ತಕ್ಕಂಥದ್ದಲ್ಲ, ಸಾಕಷ್ಟು ಹತ್ತು ಹದಿನೈದು ಇಪ್ಪತ್ತು ವರ್ಷದಲ್ಲಿ ಏನು ಏನು ಕಾರಣಗಳಿದೆ, ಅದರಿಂದ ಇವತ್ತು ಆರೋಗ್ಯ ಕೆಟ್ಟು ಇವತ್ತು ಸಾಕಷ್ಟು ಯುವಕರು ಹಾರ್ಟ್ ಅಟ್ಯಾಕ್ ಇಂದ ತೀರ್ಕೊತಾ ಇದ್ದಾರೆ. ನಮ್ಮಲ್ಲಿ ಕೂಡ ಚಿಕ್ಕಬಳ್ಳಾಪುರ, ಕೋಲಾರಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಇದರ ಎಫೆಕ್ಟು ಹತ್ತು ಹದಿನೈದು ವರ್ಷದಲ್ಲಿ ಗೊತ್ತಾಗುತ್ತೆ. ಈಗಲೇ ಸಾಕಷ್ಟು ಜನ ಸಾಕಷ್ಟು ಕ್ಯಾನ್ಸರ್ ಬರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ನೀರಿಲ್ಲ ಅಂದ್ರೂ ಹೆಂಗಾದ್ರೂ ಬದುಕ್ಬೋದು, ಸ್ವಲ್ಪ ಎಲ್ಲಾದ್ರೂ ಬೇರೆ ಕೊಂಡ್ಕೊಂಡು ನೀರು ಈ ನೀರು ತಗೊಂಬಂದು ಯುವಕರಲ್ಲಿ ವಯಸ್ಸಾಗಿರೋರಲ್ಲಿ ಈ ರೋಗಗಳು ಬರ್ತಕ್ಕಂಥದ್ದನ್ನ ತಡೆಯೋ ಕೆಲಸ ಮಾಡಿದ್ರೆ ಪುಣ್ಯ ಬರುತ್ತೆ ಇವರಿಗೆಲ್ಲ. ಸಿಂಪಲ್ ಕೆಲಸ, ಒಂದು ಗೈಡ್ಲೈನ್ಸ್ ಮಾಡಿಕೊಂಡು ಕೆರೆಯಲ್ಲಿ ಇರ್ತಕ್ಕಂಥ ಬೋರ್ವೆಲ್ಗಳನ್ನ ಕ್ಲೋಸ್ ಮಾಡ್ತಕ್ಕಂಥ ಕೆಲಸ, ಆ ಡೈರೆಕ್ಟ್ ಆಗಿ ಆ ನೀರನ್ನ ವ್ಯವಸಾಯಕ್ಕೆ ಉಪಯೋಗಿಸದೆ ಮಾಡ್ತಾ ಇರ್ತಕ್ಕಂಥ ನಿಯಂತ್ರಣ ಮಾಡೋದು. ಎಲ್ಲರೂ ಕೆರೆಗೆ ಕಾಲುವೆಗೆನೆ ಬೋರ್ ಬೋರ್ ಮೋಟ್ರ್ ಇಟ್ಕೊಂಡ್ಬಿಟ್ಟು ಡೈರೆಕ್ಟ್ ಆಗಿ ನೀರು ಹೊಡಿತಾ ಇದ್ದಾರೆ. ಅದು ನಿರ್ಬಂಧನ ಮಾಡಬೇಕು, ಅದಕ್ಕೊಂದು ಕಾನೂನು ತರಬೇಕು. ಆ ನೀರು ಯೂಸ್ ಮಾಡದೆ ಡೈರೆಕ್ಟ್ ಆಗಿ ವಾಟರ್ ಫಿಲ್ಟರ್ ಆಗಿ ಬೋರ್ವೆಲ್ ವಾಟರ್ ಲೆವೆಲ್ ಇನ್ಕ್ರೀಸ್ ಆಗಿರ್ತಕ್ಕಂಥ ಬೋರ್ವೆಲ್ ಬಂದಿರತಕ್ಕಂಥ ನೀರು ತಗೊಂಡು ವ್ಯವಸಾಯ ಮಾಡ್ತಕ್ಕಂಥದ್ದು, ಕುಡಿಯೋ ನೀರು ಮಾಡ್ತಕ್ಕಂಥದ್ದು ಮಾಡಿದ್ರೆ ಒಳ್ಳೇದಾಗುತ್ತೆ. ಅದಕ್ಕೊಂದು ಆದ್ಯತೆ ಕೊಡಬೇಕು, ಅದಕ್ಕೊಂದು ಲಾ ತಗೊಂಡ್ಬರ್ಬೇಕು. ಏನು ಈಗ ತರಕಾರಿ ಬೆಳೀತಕ್ಕಂಥ ತರಕಾರಿಗಳಿಗೆ ಇವತ್ತು ಮಾವಿನ ಮಾವಿನ ಹಣ್ಣುಗಳಿಗೆ ರೇಟ್ ಇಲ್ದಿರ ಎಲ್ಲ ದಾರಿಗಳು ಸುರಿತಾ ಇದ್ದಾರೆ. ಇವತ್ತು ಶ್ರೀನಿವಾಸಪುರದಲ್ಲಿ ನೋಡಿದ್ರೆ ರೈತ ಕಿತ್ಕೊಂಡು ಹೋಗಿ ಮಾರ್ಕೆಟ್ ಹಾಕೋದು ದುಡ್ಡು ಕೂಡ ಬರ್ತಾ ಇಲ್ಲ, ಕೂಲಿ ಬರ್ತಾ ಇಲ್ಲ. ಅದ್ರ ಬಗ್ಗೆ ಟೊಮೆಟೊ ಬಗ್ಗೆ ಕೂಡ ಇವತ್ತು ನಿರೀಕ್ಷೆ ಇತ್ತು, ಅದ್ರ ಬಗ್ಗೆ ಕ್ಯಾಬಿನೆಟ್ ಅಲ್ಲಿ ಯಾವುದೋ ಒಂದು ಮಾತು ಕೂಡ ಮಾಡಿಲ್ಲ, ಅದು ನಿರೀಕ್ಷೆ ಕೂಡ ಹುಸಿಯಾಗಿದೆ. ಅದ್ರ ಜೊತೆಗೆ ಬಾಗೇಪಲ್ಲಿಗೆ ಒಂದು ಭಾಗ್ಯನಗರ ಅಂತ ಒಂದು ಒಂದು ಇವತ್ತೇನು ಕೊಟ್ಟಿದ್ದಾರೆ, ಹೆಸರು ಬದಲಾಯಿಸಿದ್ದಾರೆ. ಮತ್ತೆ ಅದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ನಗರ ಡೆವಲಪ್ಮೆಂಟ್ಗೆ ಅಲ್ಲಿರ್ತಕ್ಕಂಥ ಮೋರಿಗಳು ಓಪನ್ ಆಗಿ ಕೊಳಚೆ ನೀರು ನಿಂತಿದೆ, ಕುಡಿಯೋ ನೀರು ಸಮಸ್ಯೆ ಇದೆ, ರಸ್ತೆಗಳ ಸಮಸ್ಯೆ ಇದೆ, ಬೀದಿ ದೀಪಗಳ ಸಮಸ್ಯೆ ಇದೆ, ಅಲ್ಲಿ ಹಾಸ್ಪಿಟಲ್ ಸಮಸ್ಯೆ ಇದೆ. ಎಲ್ಲ ಸಮಸ್ಯೆಗಳಿಗೆ ಏನಾದರೂ ಒಂದು ಬಜೆಟ್ ಕೊಟ್ಟು ಅದನ್ನು ಹೆಸರು ಅನೌನ್ಸ್ ಮಾಡಿದ್ರೆ ಒಳ್ಳೇದಾಗೋದು. ಹೆಸರು ಅನೌನ್ಸ್ ಮಾಡಿದ್ರೆ ಇನ್ನು ಮುಂದಿನ ದಿನಗಳಲ್ಲಾದರೂ ದುಡ್ಡು ಕೊಟ್ಟು ಅದನ್ನ ಇವರು ಭಾಗ್ಯ ಕಟ್ಕೊಳ್ಳಿ ಅಂತ ಆಗ್ರಹ ಮಾಡ್ತೀವಿ. ನಮ್ಮ ರೈತರು ಇವತ್ತು ಸಾಕಷ್ಟು ಜಮೀನನ್ನ ಕಳ್ಕೊತಾ ಇದ್ದಾರೆ. ಈ K D B land acquisition act ಅಲ್ಲಿ ಮೊದಲೇ ಹೇಳಿತ್ತು, ಒಂದು ಎ ಬಿ ಗ್ರೇಡ್ ಲ್ಯಾಂಡ್ನ ತಗೋಬಾರ್ದು, ವ್ಯವಸಾಯಕ್ಕೆ ಯೋಗ್ಯ ಇಲ್ಲದೆ ಇರತಕ್ಕಂಥ ಲ್ಯಾಂಡ್ನ ಅಕ್ವಿಸೇಷನ್ ಮಾಡಿ ಕೈಗಾರಿಕೆ ಬರ್ಬೇಕಂತಕ್ಕಂಥದ್ದು ಸಾಕಷ್ಟು ನಿಯಮ ಮಾಡಿದ್ದಾರೆ. ಆದರೆ ನಮ್ಮ ಶಿಡ್ಲಘಟ್ಟ ತಾಲೂಕಲ್ಲಿ ಜಂಗಮಕೋಟೆ ಹೋಬಳಿಯಲ್ಲಿ ಸಾಕಷ್ಟು ರೈತರದ್ದು ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ A and B grade land ಅನ್ನು ಅಕ್ವಿಸೇಷನ್ ಮಾಡಕ್ಕೆ ಹೊರಟಿದ್ದಾರೆ. ಅದನ್ನ ರೈತ ಸಂಘದವರು ಕೂಡ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ಅದ್ರ ಬಗ್ಗೆನೂ ನಿರೀಕ್ಷೆ ಇತ್ತು, ಅದು ಕೂಡ ಅದು ಡಿಸಿಷನ್ ಕೈಗೆ ಏನು ತಗೊಂಡಿಲ್ಲ. ಈ ಕೈಗಾರಿಕೆಗಳಿಗೆ ಏನು ಜಮೀನು ತಗೊಂತಾ ಇದ್ದಾರೆ, ಉದಾಹರಣೆಗೆ ಏರ್ಪೋರ್ಟ್ ಆದ್ಮೇಲೆ ಏರ್ಪೋರ್ಟ್ ಅಕ್ವಿಸೇಷನ್ ಮಾಡಿದ್ರು, ಏರ್ಪೋರ್ಟ್ ಆಗಿದೆ, ಒಳ್ಳೇದಾಗಿದೆ. ಅದ್ರ ಜೊತೆಗೆ ಏರೋಸ್ಪೇಸ್ ಮಾಡಿದ್ರು, ಹಾರ್ಡ್ವೇರ್ ಪಾರ್ಕ್ ಮಾಡಿದ್ರು, ತಿರುಗಿ ವಾಪಸ್ಸು ವಿಜಯಪುರದಲ್ಲಿ ಮಾಡಿದ್ದಾರೆ, ಅದಾದ್ಮೇಲೆ ಕೈವಾರದ ಹತ್ರ ಮಾಡಿದ್ದಾರೆ, ಕೋಲಾರ ಹತ್ರ ಮಾಡಿದ್ದಾರೆ. ಸಾಕಷ್ಟು ಲ್ಯಾಂಡ್ ರೈತರು ತಗೊಂಡಿರ್ತಕ್ಕಂಥದ್ದು ಲಕ್ಷಗಳಲ್ಲಿ ಕೊಟ್ಟಿರ್ತಕ್ಕಂಥದ್ದು ರೈತರಿಗೆ. ಹತ್ತು ಹದಿನೈದು ಪರ್ಸೆಂಟ್ ಕೂಡ ಇನ್ನು ಇಂಡಸ್ಟ್ರಿ ಬಂದಿಲ್ಲ, ಹದಿನೈದು ವರ್ಷ ಆಗ್ತಾ ಇದೆ. ಆ ಲ್ಯಾಂಡ್ ಬೆಲೆ ಅವತ್ತು ಕೊಟ್ಟಿರ್ತಕ್ಕಂಥದ್ದು ಹತ್ತು ಇಪ್ಪತ್ತು ಮೂವತ್ತು ಲಕ್ಷ. ರೈತರು ಅವತ್ತು ಒಂದೇ ವರ್ಷದಲ್ಲಿ ಅದನ್ನ ಖರ್ಚು ಮಾಡಿ ಇವತ್ತು ಅವ್ರ ಮಕ್ಕಳೆಲ್ಲ ಪೂರ್ತಿ ಎಲ್ಲ ಲೇಬರ್ ಕೆಲಸ ಮಾಡೋಕ್ಕೆ, ಏರ್ಪೋರ್ಟಲ್ಲಿ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಲ್ಯಾಂಡ್ ಅಕ್ವಿಸೇಷನ್ ಮಾಡಿ ಲ್ಯಾಂಡ್ನ ಕೈಗಾರಿಕೆಗಳಿಗೆ ಯಾರ್ಯಾರು ಕೊಟ್ಟಿದ್ದಾರೆ, ಆ ಕೈಗಾರಿಕೆಗಳಿಗೆ ಬೇಕಾದ ಅವಶ್ಯಕತೆ ಇದ್ದದ್ದು ಹತ್ತು ಸಾವಿರ ಅಡಿ ಅಂದ್ರೆ ಅವ್ರಿಗೆ ಹತ್ತು ಎಕರೆ ಕೊಟ್ಟಿದ್ದಾರೆ. ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಕೂಡ ಫ್ಯಾಕ್ಟ್ರಿ ಮಾಡಿಲ್ಲ. ಇನ್ನು ಹತ್ತು ವರ್ಷ ಆದ್ರೂ ಇನ್ನ ಲ್ಯಾಂಡ್ ಹಂಗೆ ಖಾಲಿ ಇದೆ. ಕೈಗಾರಿಕೆ ಕೊಟ್ಟಿರ್ತಕ್ಕಂಥ ಲ್ಯಾಂಡ್ನ ಕೈಗಾರಿಕೆ ಮಾಡಿಲ್ಲ ಅಂದ್ರೆ ವಾಪಸ್ ತಗೊಂಡಿರ್ತಕ್ಕಂಥ ಕೆಲಸ ಯಾಕೆ ಮಾಡ್ತಾ ಇಲ್ಲ? ಮತ್ತೊಂದು ಕಡೆ ರೈತರನ್ನ ಬೆಳೆ ಬೆಳೀತಕ್ಕಂಥ ಹೂ ಬೆಳೀತಾ ಇದ್ದಾರೆ, ತರಕಾರಿ ಬೆಳೀತಾ ಇದ್ದಾರೆ, ರೇಷ್ಮೆ ಬೆಳೀತಾ ಇದ್ದಾರೆ. ಆ ರೇಷ್ಮೆ ಬೆಳೆದಿರ್ತಕ್ಕಂಥ ರೈತರಿಗೆ ಮಾರ್ಕೆಟ್ ಒಳ್ಳೇದು ಮಾಡಕ್ ಹೊರಟಿದ್ದೀರಿ. ಇಲ್ಲಿ ರೇಷ್ಮೆ ತೋಟ ಕಿತ್ಕೊಂಡು ರೇಷ್ಮೆ ಬೆಳಿಲ್ಲ ಅಂದ್ರೆ ಮಾರ್ಕೆಟ್ ಎಲ್ಲಿ ಗೂಡು ಬರುತ್ತೆ?
ಕೈಗಾರಿಕೆಗಳಿಗೆ ಏನು ಕೊಟ್ಟಿದ್ದೀರಾ, ಕೈಗಾರಿಕೆ ಯಾಕೆ ಬಂದಿಲ್ಲ? ಹತ್ತು ಹದಿನೈದು ವರ್ಷ ಆದ್ರೂ ಕೈಗಾರಿಕೆ ಬಂದಿಲ್ಲ. ಇನ್ನ ಲ್ಯಾಂಡ್ ಆಗಿ ಅವ್ರಿಗೆ ಬಿಟ್ಕೊಂಡಿದ್ದೀರಾ? ಅವ್ರಿಗೆ ಅವತ್ತು ನೀವು ಒಂದು ಕೋಟಿಗೆ ಲ್ಯಾಂಡ್ ಕೊಟ್ಟಿದ್ದೀರಾ, ಒಂದು ಎಕರೆ ಕೈಗಾರಿಕೆ ಮಾಡೋಕ್ಕೆ. ಇವತ್ತು ಹತ್ತು ಕೋಟಿ ಆಗಿದೆ. ಆ ರೈತ ಇವತ್ತು ಕೂಲಿ ಮಾಡ್ತಾ ಇದ್ದಾರೆ. ಕೈಗಾರಿಕೆ ಬಂದಿಲ್ಲ ಅಂತ ಹೇಳಿದ್ರೆ ಆ ಕೈಗಾರಿಕೆಗೆ ಜಮೀನು ತಗೊಂಡಿರೋನಿಗೆ ಇವತ್ತು ಒಂದು ಎಕರೆ ಹತ್ತು ಕೋಟಿ ಅಂತ ಹೇಳಿದ್ರೆ ಹತ್ತು ಎಕರೆ ತಗೊಂಡು ನೂರು ಕೋಟಿ ಆಯ್ತು. ಆ ಮಾಲೀಕ ಇವತ್ತು ಕೂಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೆ ಏನಾದರೂ ತಕ್ಕಂಥ ಕೆಲಸ ಕೊಡ್ತಕ್ಕಂಥ ಕೆಲಸ ಮಾಡಿದ್ರೆ ಅದು ಮಾಡಿ. ಇದು ದೊಡ್ಡ ರೈತರಿಗೆ, ರೈತರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಸರ್ಕಾರ ಮಾಡ್ತಕ್ಕಂಥ ಧೋರಣೆಗಳು. ಇದನ್ನ ಸುಮಾರು ಲಕ್ಷ ಎರಡು ಲಕ್ಷ ಎಕರೆನ ಇವತ್ತು ಅಕ್ವಿಸೇಷನ್ ಮಾಡಿ ಅದರಲ್ಲಿ ಎಷ್ಟು ಪರ್ಸೆಂಟ್ ನೀವು ಕೈಗಾರಿಕೆಗಳು ಬಂದಿದೆ ಅದು ಲ್ಯಾಂಡ್ ಆಡಿಟ್ ಮಾಡಿ ಅದು ವರದಿ ತರಿಸ್ಕೊಳ್ಳಿ. ಕೈಗಾರಿಕೆಗಳು ಕಟ್ಟಿರ್ತಕ್ಕಂಥದ್ದನ್ನ ಆ ಪಾಲಿಸಿ ಮಾಡ್ತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳು ಮಾಡಿದ್ರೆ ಗೌರವ ಇರುತ್ತೆ ಅವ್ರಿಗೂ. ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ. ಆ ಮುಖ್ಯಮಂತ್ರಿಗಳಿಗೆ ಏನಾದ್ರು ಹೆಸರು ಬರಬೇಕು, ರೈತರು ಉಳಿಸಿದಾರೆ ಅಂತ ಆಗ್ಬೇಕಂತ ಹೇಳಿದ್ರೆ ಇದನ್ನ ಫಸ್ಟ್ ನೀವು ಆಡಿಟ್ ಮಾಡಿ, ಈ ಲ್ಯಾಂಡ್ ಆಡಿಟ್ ಮಾಡಿ ರೈತರ ಹತ್ರ ಕಿತ್ಕೊಳ್ಳೋದು ಕೆಲಸ ಬಿಟ್ಬಿಟ್ಟು ಕೈಗಾರಿಕೆಗಳು ಬರ್ತಕ್ಕಂಥ ಕೆಲಸ ಮಾಡಿ. ಕೈಗಾರಿಕೆಗಳು ಬರ್ಬೇಕಂತ ನಾವು ಕೋರ್ತಾ ಇದ್ದೀವಿ. ಯಾಕಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಂಪ್ಲಾಯ್ಮೆಂಟ್ನ ಬೆಳೆಸಿ ಕೈಗಾರಿಕೆ ಬರೋ ಮಾಡಿ ರೈತರನ್ನ ಲ್ಯಾಂಡ್ ಕಿತ್ಕೊಳ್ಳೋದನ್ನ ಬಿಡತಕ್ಕಂಥ ಕೆಲಸ ಮಾಡ್ಬೇಕಂತ ಆಗ್ರಹ ಮಾಡ್ತೀವಿ. ಇವತ್ತು ಮಾಡ್ತಕ್ಕಂಥ ಕೆಲಸ ಇವತ್ತು ಎರಡು ಹಾಸ್ಪಿಟ್ಲಿಗೆ ಅನುಮೋದನೆ ಕೊಟ್ಟಿದ್ದೀರಾ. ಆದ್ರೆ ಇ ಎಸ್ ಐ ಹಾಸ್ಪಿಟಲ್ ಬರ್ತಕ್ಕಂಥದ್ದು ಕೂಡ ಚರ್ಚೆಯಲ್ಲಿದೆ. ಶಿಡ್ಲಘಟ್ಟದಲ್ಲಿ ಸಾಕಷ್ಟು ಕಾರ್ಮಿಕರು, ಸಾಕಷ್ಟು ಗೂಡ್ ಮಾರ್ಕೆಟ್ ಅಲ್ಲಿ ಗೂಡನ್ನ ರೇಷ್ಮೆ ತೆಗಿತಕ್ಕಂಥ ಕಾರ್ಮಿಕರು ತುಂಬಾ ಇದ್ದಾರೆ. ಅವರಿಗೆ ಸಾಕಷ್ಟು ಅವರಿಗೆ ಆರೋಗ್ಯದಲ್ಲಿ ಆರೋಗ್ಯ ಕೆಡ್ತಾ ಇದೆ. ಒಳ್ಳೆ ದರ್ಜೆಯ ಹಾಸ್ಪಿಟ್ಲ್ ತರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದನ್ನ ಕೆಲಸ ಮಾಡ್ಬೇಕಂತ ಆಗ್ರಹ ಮಾಡ್ತೀವಿ ಶಿಡ್ಲಘಟ್ಟದಲ್ಲಿ ಕೂಡ. ಇವತ್ತು ಮೆಡಿಕಲ್ ಕಾಲೇಜ್ನ ಏನು ಇವತ್ತು ದೊಡ್ಡ ಮಟ್ಟಕ್ಕೆ ಬಂದಿದೆ. ಈಗ ಸ್ಟೂಡೆಂಟ್ಸು ಸ್ಟಡಿ ಮಾಡ್ತಾ ಇದ್ದಾರೆ. ಆದ್ರೆ ಅವರು ಕಾಲೇಜ್ ಹತ್ರ ಹಾಸ್ಪಿಟ್ಲ್ ಇಲ್ಲ. ಇವತ್ತು ಜಿಲ್ಲಾ ಕೇಂದ್ರಕ್ಕೆ, ಜಿಲ್ಲಾ ಹಾಸ್ಪಿಟ್ಲಿಗೆ ಬಂದು ಇವತ್ತು ಅವ್ರು ಕಲಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇಮಿಡಿಯೇಟ್ ಆಗಿ ಆಸ್ಪತ್ರೆನ ಅಲ್ಲಿ ಕಾಲೇಜಲ್ಲಿ ಮಾಡಿದ್ರೆ ಅನುಕೂಲ ಆಗುತ್ತೆ. ಅದನ್ನ ಬಿಟ್ಟು ಇವತ್ತು ಬೇರೆ ಅದನ್ನ ಬೇರೆ ಯೋಜನೆ ತಗೊಂಡು ಮಾಡಕ್ ಹೊರಟ್ರೆ ಇವತ್ತು ಆರೋಗ್ಯ ಕೇಂದ್ರದಲ್ಲಿ ಏನಿದೆ ಫೆಸಿಲಿಟಿ ಕಡಿಮೆ ಇದೆ. ಕಾಲೇಜ್ ಹತ್ರನೇ ಒಂದು ಆಸ್ಪತ್ರೆ ಮಾಡ್ತಕ್ಕಂಥದ್ದು, ಎಲ್ಲ ಮೆಡಿಕಲ್ ಕಾಲೇಜ್ ಮಾಡಿದ್ರೆ ಅದೇ ಮೆಡಿಕಲ್ ಕಾಲೇಜಲ್ಲಿ ಆಸ್ಪತ್ರೆ ಇರುತ್ತೆ. ಸ್ಟೂಡೆಂಟ್ಸ್ಗೆ ಆಸ್ಪತ್ರೆ ಆಸ್ಪತ್ರೆ ರೋಗಿಗಳಿಲ್ಲ ಅಂತ ಹೇಳಿದ್ರೆ ಕಲಿಯೋಕ್ಕಾಗಲ್ಲ. ಅದನ್ನು ತಗೊಳ್ತಾರೆ ಅನ್ಕೊಂಡಿದ್ವಿ, ಇವತ್ತು ಅದನ್ನು ತಗೊಂಡಿಲ್ಲ. ಅದರಿಂದ ದಯಮಾಡಿ ಇಲ್ಲಿ ಮುಂದಿನ ದಿನಗಳಲ್ಲಿ ಇಮಿಡಿಯೇಟ್ ಆಗಿ ಅಲ್ಲಿ ಕಾಲೇಜಲ್ಲಿ ಆಸ್ಪತ್ರೆ ಮಾಡಬೇಕು, ಆಸ್ಪತ್ರೆಯಲ್ಲಿ ರೋಗಿಗಳನ್ನ ಚಿಕಿತ್ಸೆ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಆಗ್ರಹ ಮಾಡ್ತೀವಿ ಅದನ್ನು.